ಹಾಂ, ಬಂತು ಬಸ್.
ಫೋನ್ ಬಂತಲ್ಲ ಯಾವಾಗಲೇ. ನಿಮ್ಮ ಮಾಡೋ ರಾಯಚೂರು. ಹಾಯ್.
ತೆಗ್ದೆ.
ಏ, ಭಾಳ ಮಂದಿ ಕ್ಯಾನ್ಸಲ್ ಆಗ್ಯಾರಂತಲ್ಲ. ಯಾರು ಬರೋರ್ದೆಲ್ಲ ಸ್ವಲ್ಪ ಮಿಸ್
ನಿಮ್ ಸಲುವಾಗಿ ನಾವು ಸುಮ್ಮನೆ ಅದೀವಿ, ಇಲ್ಲಾಂದ್ರೆ ನಾವು ಕ್ಯಾನ್ಸಲ್ ಮಾಡ್ತೀವಿ.
ಮತ್ತೆ ನಂಗೆ ಮೆಸೇಜ್ ಹಾಕಿದ್ದಂತ ನಾನು ಇದು ಮಾಡ್ತೀನಿ. ಹಾಂ, ಓಕೆ. ಪರಿಚಯ ಭಾಳ ದಿವಸ ಆಯ್ತಲ್ಲ ನೋಡಿ.
ಹ್ಞೂ.
ಆಮೇಲೆ ಮಾಡ್ತೀನಿ.
ಹಾಂ.
ಅದು ನಾನು ಓದಿದ್ದು 10th ಒಂದೇ.
ಹೌದಲ್ಲ?
ಹಿಂಗಾಗಿ ನಂಗೆ ಜಾಸ್ತಿ ಅಷ್ಟು ಇದ್ದಿದ್ದಿಲ್ಲ. ಆಮೇಲೆ ನಾನು ಏನು ಮಾಡ್ತಿದ್ದೆ, ನಾನು ಒಂದು 2 ದಿನ ರಜೆ ಬಿಟ್ಟರು ನಾನು ಮಂತ್ರಾಲಯಕ್ಕೆ ಹೋಗ್ಬಿಡ್ತಿದ್ದೆ.
ಗೀತಾ, ಗೀತಾ, ಗೀತಾ.
ಸಲುವಾಗಿ ಮತ್ತೆ 21st ಬಂದಿದ್ರು, ಎಲ್ಲರೂ ಬಂದಿದ್ರು.
ಹೋದ ವರ್ಷ ಖುಷಿ ಆಗಿತ್ತು, ಕಮ್ಮಿ ಆಗಲಿಲ್ಲ.
ನಾನೇನೆ ಯಾರು ಬರ್ಲಿ ಯಾರು ಬಿಡ್ಲಿ, ವಿಡಿಯೋ ತೆಗಿಯಕ್ಕೆ ಮಾಡಿ ಬಂದ್ರೆ ಸಾಕಂತೆ.
ಡಬಲ್ ಗೀತಾ, ಡಬಲ್ ಗೀತಾ.
ಡಬಲ್ ಗೀತಾ. ಆಯ್ತವ. ನಸೀಬ್ ಯಾವಾಗ್ಲೂ ಸಿಗ್ತಾಳ.
ಸಿಗಲ್ಲ ಜಲ್ದಿ.
ಏ, ಜಲ್ದಿ ಸಿಗ್ತೀನಿ.
ಎಲ್ಲಾರು ಎಲ್ಲಾರು ತಕ್ಕೊಂಡು ಬರ್ರಿ. ಆಯ್ತು, ಈ ಕಡೆ ಬರ್ರಿ.
ಚಲೋ ನೋಡಿ. ಏ ಇಲ್ಲ, ಬಂದಿಲ್ಲ ಬಂದಿಲ್ಲ.
ಆರಾಮ್.
ಏನು ಎಷ್ಟು ವರ್ಷಕ್ಕ ನೋಡು. ಆರಾಮೇನಪ್ಪಿ?
ಆರಾಮ್ ನೋಡ್ರಿ.
ಚಿಕ್ಕವನ ದೊಡ್ಡವನ ನೀನು?
ನಾ ಇಂಜಿನಿಯರಿಂಗ್.
ಏ, ಜಾಬ್ ಜಾಬ್ ಮಾಡಕತ್ತಿ.
ನೀವು ಸಣ್ಣವನೇ?
ಕಾಲೇಜ್, ಹಾ.
ಏ, ಛೋಟಾ
ಈಗ
ಏ, ಬಡಾಕತ್ತಿ.
ಜಾಬ್.
ಏ ಜಾನು.
ವೆಂಕಟಲಕ್ಷ್ಮಿ ಶಾರದಾ, ಮಂಗಳಪೇಟೆ ಸ್ಕೂಲ್. ನಾನು ಮಂಗಳಪೇಟೆ ಸ್ಕೂಲ್.
ಅಲ್ಲಿ ದಾರ್ಯಾಗ ಮಾಡ್ಕೊಂಡಿಲ್ಲ.
ಎಲ್ರಿಗೂ ನಮಸ್ಕಾರ. Welcome back to Skanda's Vlog. ನಾನು ನಿಮ್ಮ ವಾಣಿ.
ಈ ದಿನ ನಮ್ಮ ಸ್ಕೂಲ್ ಗೆಳತಿಯರೆಲ್ಲ ಸೇರಿ ಎಲ್ಲಿಗೆ ಹೋಗಿದ್ವಿ, ನಮ್ಮ ಪ್ಲಾನ್ ಏನೇನಿತ್ತು, ನಾವು ಆಮೇಲೆ ಎಲ್ಲಿಗೆ ಹೋದ್ವಿ ಅನ್ನೋದನ್ನು ಮತ್ತು ನಾವು ಯಾವ ರೀತಿ ಎಂಜಾಯ್ ಮಾಡಿದ್ವಿ ಅಂತ ಡೀಟೇಲ್ ಇನ್ಫಾರ್ಮೇಷನ್ ಕೊಡ್ತಾ ಹೋಗ್ತೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದರೆ ಖಂಡಿತವಾಗ್ಲೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನ್ ಪ್ರೆಸ್ ಮಾಡಿ. ನಾವು ರಿಲೀಸ್ ಮಾಡುವಂತಹ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ನಿಮಗೆ ಮೊದಲು ತಲುಪುತ್ತೆ. ಮೊದಲಿಗೆ ನಾವು ಎಲ್ಲೋಗಿದ್ವಿ ಅಂತ ಫಸ್ಟ್ ಹೇಳ್ತೀನಿ. ಇವಳು ಶಾರದಾ ಅಂತ ನಮ್ಮ ಸ್ಕೂಲ್ ಗೆಳತಿ. ಇತ್ತೀಚೆಗೆ ನಾವು ಗ್ರೂಪಲ್ಲಿ ಆ್ಯಡ್ ಮಾಡಿದ್ವಿ. ನನಗೆ 1ನೇ ಕ್ಲಾಸಿಂದ ಫ್ರೆಂಡ್ ಶಾರದಾ. ಶಾರದಾ ಅವರ ತೋಟಕ್ಕೆ ಹೋಗಿದ್ವಿ ನಾವು ಈ ವರ್ಷ. ಅದು ಆ್ಯಕ್ಚುಲಿ ಎಲ್ಲ ಪ್ಲಾನ್ಗಳು ಸಕ್ಸಸ್ ಆಗಲಿಲ್ಲ, ನಾವು ಅಂದ್ಕೊಂಡಿರೋದು, ಮುಂಚೆ ಪ್ಲ್ಯಾನ್ ಮಾಡಿರೋದು. ಆಮೇಲೆ ಡಿಸೈಡ್ ಆಯಿತು ಸಡನ್ನಾಗಿ ಇದು ಅವತ್ತಿನ ದಿವಸನೇ. ಇದೆಲ್ಲ ಪ್ರಾಬ್ಲಮ್ ಆಗಿರೋದ್ರಿಂದ ತುಂಬ ತಡ ಆಯಿತು ನಮಗೆ. ಅಂದರೆ ಎಂಜಾಯ್ ಮಾಡೋಕ್ಕೆ ಟೈಮ್ ಕಮ್ಮಿ ಸಿಕ್ತು. ಅದರಲ್ಲೇ ಎಷ್ಟಾಗುತ್ತೋ ಅಷ್ಟು ಎಂಜಾಯ್ ಮಾಡಿದ್ದೀವಿ. ಜೊತೆಗೆ ರೀಲ್ಸ್ ಕೂಡ ಮಾಡಿದ್ದೀವಿ. ಅದನ್ನೆಲ್ಲ ಈಗಾಗಲೇ ನಾನು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ನೀವೆಲ್ಲ ನೋಡಿರ್ಬೋದು. ನಮ್ಮ Get together party May 11ಕ್ಕೆ ಇತ್ತು. ಆವಾಗ ತುಂಬ ಬಿಸಿಲಿತ್ತು. ರಾಯಚೂರಲ್ಲಿ ಕೂಡ ಮಳೆ ಆಗಿರಲಿಲ್ಲ. 43ರಿಂದ 44 ಡಿಗ್ರಿ ಇತ್ತಂತೆ. ನಾವು ತೊಗೊಂಡು ಹೋದಂಥ ಐಸ್ ಕ್ರೀಮ್ ಕೂಡ ಕರ್ಗೋಗಿತ್ತು, ಜ್ಯೂಸ್ ಥರ ಕುಡಿದ್ವಿ. ಶಾರದಾ ಅವರು ತೋಟದಲ್ಲಿ ಒಂದು ಮನೆ ಕಟ್ತಾಯಿದ್ದಾರೆ, ತುಂಬ ದೊಡ್ಡ ಮನೆ. ಅದು ಕಾಲು ಭಾಗದಷ್ಟು ಅಂದರೆ ರೆಡಿಯಾಗಿದೆ ನೋಡಿ. ಇಲ್ಲಿ ಮೇಲ್ಗಡೆಯಿಂದ ತೋರಿಸ್ತಾ ಇದ್ದೀನಿ. 19 ಎಕರೆ ಮಾವಿನ ತೋಟ ಇದೆ ಅವರದ್ದು. ಹಾಗೆಯೇ ಅವಳ ಪರಿಚಯದಲ್ಲಿ ಫುಲ್ ಡೀಟೇಲ್ಸ್ ಸಿಗುತ್ತೆ ನಿಮಗೆ ಮುಂದೆ ಮುಂದೆ. ನೆಕ್ಸ್ಟ್ ನಾವು ಮಾವಿನ ತೋಟದ ಮಾವಿನ ಹಣ್ಣುಗಳನ್ನ ತಿಂದ್ವಿ. ಆಲ್ರೆಡಿ ಮಾರ್ಚ್ ಏಪ್ರಿಲಲ್ಲೇ ಹಣ್ಣುಗಳೆಲ್ಲ ಕಾಯಿ ತೆಗೆದುಬಿಟ್ಟಿದ್ರು. ಕೆಲವು ಮಾತ್ರ ಇತ್ತು, ಅದು ತಂದುಕೊಟ್ರು, ನಮಗೆ ತಡೆಯೋಕ್ಕೆ ಆಗಲಿಲ್ಲ. ಸ್ವಲ್ಪ ಹಣ್ಣು ಥರ ಆಗಿತ್ತು ಅದು ಕಾಯಿಗಳೆಲ್ಲ, ತುಂಬ ರುಚಿಯಾಗಿತ್ತು ಹಣ್ಣು. ತುಂಬಾ ಮಜಾ ಮಾಡಿದ್ವಿ ಹಣ್ಣು ತಿಂದು. ಮಾವಿನ ಹಣ್ಣು ಯಾರಿಗೆ ತಾನೇ ಇಷ್ಟ ಇರಲ್ಲ ಹೇಳಿ, ಎಲ್ಲ ಫ್ರೆಂಡ್ಸಿಗೂ ತುಂಬಾ ಇಷ್ಟ ಆಯಿತು. ಇದಾದ ನಂತರ ಸ್ವಲ್ಪ ಸ್ವಲ್ಪ ಅವ್ರು ಬಿಲ್ಡಿಂಗ್ ಕಟ್ತಾ ಇದ್ದಾರಲ್ವ ಮನೇನ, ಅಲ್ಲಿ ಸ್ವಲ್ಪ ರೀಲ್ಸ್ ಮಾಡ್ಕೊಂಡ್ವಿ. ಅಲ್ಲಿ ಶಾರದಾ ಹೋಗ್ಬಿಟ್ಟು ಪಾಪ ನಮ್ಮ ಸಲುವಾಗಿ ಅನ್ನ, ಮೊಸರನ್ನ ಮತ್ತು ಮಾವಿನಕಾಯಿ ಹಾಕಿರುವಂತಹ ಗಟ್ಟಿಪಪ್ಪು ಮಾಡ್ತಾಯಿದ್ಲು. ನಮಗೆ ಗೊತ್ತೇ ಇಲ್ಲ ಅವಳು ಏನು ಮಾಡ್ತಾಯಿದ್ದಾಳೆ ಅಲ್ಲಿ ಅಂತ. ಅಂದರೆ ತೋಟದ ಟೆಂಪ್ರವರಿ ಮನೆ ಹತ್ರ ಆ ಮನೆ ನೋಡ್ಕೊಳ್ಳೋಕ್ಕೆ ಒಬ್ಬ ಗಂಡ ಹೆಂಡತಿ ಮಗು ಕೂಡ ಇಟ್ಟಿದ್ಲಲ್ಲಿ, ಅವರಿದ್ದರು ಅಲ್ಲಿ. ಅವರ ಸಹಾಯದಿಂದ ಅಲ್ಲಿ ಆ ಮನೆಯಲ್ಲಿ ನೋಡೋಕೆ ಇಟ್ಟಿದ್ರಲ್ವ, ಅಲ್ಲಿ ಅವಳು ಹೋಗಿ ಅಡುಗೆ ಮಾಡಿದ್ದಾಳೆ. ಚಪಾತಿ, ಒಬ್ಬಟ್ಟು, ಐಸ್ ಕ್ರೀಮು, ಚಿಪ್ಸು, ಎರಡು ಥರ ಪಲ್ಯಗಳು ಇವೆಲ್ಲ ರೊಟ್ಟಿ ಕೇಂದ್ರದಲ್ಲಿ ತೊಗೊಂಡಿದ್ದಾಳೆ. ಬನ್ನಿ ಏನೇನು ಊಟ ಮಾಡಿದ್ವಿ ಅಂತ ತೋರಿಸ್ತಾ ಹೋಗ್ತೀನಿ.
ಒಬ್ಬಟ್ಟು, ವೈಟ್ ರೈಸು, ಮೊಸರನ್ನ, ಗಟ್ಟಿಪಪ್ಪು, ಚಪಾತಿ, ಕಡಲೆಕಾಳು ಪಲ್ಯ, ಆಲೂಗಡ್ಡೆ ಪಲ್ಯ, ಚಿಪ್ಸು, ರಸಂ.
ನಾವು ತೋಟಕ್ಕೆ ಹೋಗಿದ್ದು ಸಡನ್ನಾಗಿ ಅವತ್ತಿನ ದಿವಸ ಬೆಳಿಗ್ಗೆನೇ ಪ್ರೋಗ್ರಾಮ್ ಪ್ಲಾನ್ ಆಯಿತು. ಆ್ಯಕ್ಚುಲಿ ಒಂದು ತಿಂಗಳ ಮುಂಚೆಯಿಂದಲೇ ನಾವು ಪ್ಲಾನ್ ಮಾಡಿರೋ ಪ್ರಕಾರ ಗ್ರೂಪಲ್ಲಿ ಡಿಸ್ಕಷನ್ ಎಲ್ಲ ಮುಗಿಸಿ ರಾಯಚೂರಲ್ಲಿರುವಂತಹ ಗ್ರೀನ್ಲ್ಯಾಂಡ್ ಗಾರ್ಡನ್ ಅಂತ ಒಂದು ರೆಸಾರ್ಟ್ಗೆ ಹೋಗೋಕ್ಕೆ ಪ್ಲ್ಯಾನ್ ಹಾಕಿದ್ವಿ. ಅದೇನಾಯಿತು ಅಂದರೆ, ಒನ್ ಡೇ ಬಿಫೋರು ಜನ ಬರೋದು ಕಮ್ಮಿ ಆದರು. ಅಂದರೆ ನಮ್ಮ ಗ್ರೂಪ್ ಮೆಂಬರ್ಸು, ನಮ್ಮ ಫ್ರೆಂಡ್ಸ್ ಎಲ್ಲ ಗೆಳತಿಯರು ಹಲವಾರು ಕಾರಣಗಳಿಂದ ಬರೋಕ್ಕೆ ಆಗಲ್ಲ ಅಂತ ಕೆಲವರು ಮೆಸೇಜ್ ಮಾಡಿ ಕಮೆಂಟ್ ಮಾಡಿದ ಮೇಲೆ ನಮಗೆ ತುಂಬಾ ಬೇಜಾರಾಯಿತು. ಮತ್ತು ಅಲ್ಲಿ ಗ್ರೀನ್ಲ್ಯಾಂಡ್ ಗಾರ್ಡನಲ್ಲಿ ಅವರು ಮೊದಲೇ ಅಡ್ವಾನ್ಸಾಗಿ ದುಡ್ಡು ಕಟ್ಟಬೇಕಾಗತ್ತೆ ನೀವು ಊಟದ್ದು ಚಾರ್ಜ್ ಎಲ್ಲ, ಆಮೇಲೆ ನಾವು ಅಡುಗೆ ರೆಡಿ ಮಾಡ್ತೀವಿ ಅಂತ ಹೇಳಿದರು. ನಾವು 20-25 ಜನ ಹೋಗಬೇಕಂತ ಪ್ಲ್ಯಾನ್ ಇದ್ದಾಗ ಕೊನೆ ಕೊನೆಗೆ ಕಮ್ಮಿ ಆಗ್ತಾ ಬಂದರು. ನಾವು ಒನ್ ಡೇ ಬಿಫೋರ್ ಆಗಿ ದುಡ್ಡು ಕಟ್ಟಿದ ಮೇಲೆ ಸುಮಾರು ಜನ ಬರಲೇ ಇಲ್ಲ ಅಂದರೆ ಆವಾಗ ದುಡ್ಡು ವೇಸ್ಟ್ ಆಗುತ್ತೆ. ಮತ್ತು ಕಂಪಲ್ಸರಿ ತೊಗೊಂಡು ನಾವೇನು ಮಾಡೋಣ ಪ್ಯಾಕ್ ಅಂದರೆ ಊಟನ ಅಂತ ನಾವು ಅದನ್ನು ರಾತ್ರಿಯೇ ಕ್ಯಾನ್ಸಲ್ ಮಾಡಿದ್ವಿ. ಆಮೇಲೆ ಇನ್ನೊಂದು 2-3 ಪ್ಲ್ಯಾನ್ಗಳು ಸಕ್ಸಸ್ ಆಗಲಿಲ್ಲ. ಕೊನೆಗೆ ಶಾರದಾ ನಾನು ಬರ್ತಾಯಿದ್ದೀನಿ ಅಂತ ಫೋನ್ ಮಾಡಿದ್ಮೇಲೆ, ಬನ್ನಿ ಎಲ್ಲೂ ಪ್ಲ್ಯಾನ್ ಇಲ್ವಾ, ನಮ್ಮ ತೋಟಕ್ಕೆ ಹೋಗೋಣ ಅಂತ ಹೇಳಿದ್ಲು. ಆ್ಯಕ್ಚುಲಿ ನಾವು ಬೆಳಗ್ಗೆ ನಾವು ಎಲ್ಲರೂ ರೀಚ್ ಆಗಬೇಕಾಗಿರುವಂಥ ಪ್ಲೇಸ್ ಬಂದು ನಸೀಮಾ ಮನೆ ಅಂತ ಹೇಳಿದರು. ನಮ್ಮ ಫ್ರೆಂಡ್ ನಸೀಮಾ ಮನೆಯಲ್ಲಿ ನೀವು ಸ್ಟಾರ್ಟಿಂಗಲ್ಲೇ ನೋಡಿರ್ಬೋದು. ಬೆಳಗ್ಗೆ 10 ಗಂಟೆಗಲ್ಲೆಲ್ಲ ಸೇರಿದ್ವಿ, 10ರಿಂದ 11ರವರೆಗೂ. 12:30ವರೆಗೂ ಈ ಪ್ಲಾನ್ಸ್ ಎಲ್ಲ ಚೇಂಜ್ ಆಗಿರೋದ್ರಿಂದ ಎಲ್ಲರೂ 12:30ವರೆಗೂ ನಸೀಮಾ ಮನೆಯಲ್ಲೇ ಇದ್ವಿ. ಗ್ರೀನ್ಲ್ಯಾಂಡ್ ಗಾರ್ಡನ್ ಬಂದು ನಸೀಮಾ ಮನೆಗೆ ಹತ್ತಿರವಾಗಿತ್ತು, ಅಲ್ಲಿಂದನೇ ಹೋಗೋಣ ಅಂತ ಪ್ಲಾನ್ ಇತ್ತು. ಕೊನೆಗೆ ಶಾರದಾ ಫೋನ್ ಮಾಡಿದ್ಲು, ನೀವು ಎಲ್ಲಿದ್ದೀರಾ, ನಾನು ಅಲ್ಲಿಗೆ ಬರ್ತೀನಿ ಅಂತ. ನಾವು ಇಲ್ಲ, ಹೋಗಬೇಕು, ಇನ್ನೂ ಯಾವುದಂತ ನಿರ್ಧಾರ ಆಗಿಲ್ಲ ಅಂತ ಹೇಳಿದಾಗ ನಮ್ಮ ಪ್ಲೇಸು, ಅವಳು ನಮ್ಮ ತೋಟಕ್ಕೆ ಹೋಗೋಣ ಬನ್ನಿ, ಪರವಾಗಿಲ್ಲ ನೋಡ್ಕೊಂಬರೋರಂತೆ, ಸ್ವಲ್ಪ ಅಲ್ಲಿ ಎಂಜಾಯ್ ಮಾಡ್ಬೋದು ಅಂತ ಹೇಳಿದ್ಲು. ಇಲ್ಲಿ ನೋಡಿ, ಶಾರದಾ ಅವ್ರ ಡ್ರೈವರ್ಗೆ ಹೇಳ್ಬಿಟ್ಟು ನನ್ನ ಮಗ ಆಸೆ ಪಟ್ಟಿದ್ದಾನಂತ ಟ್ರ್ಯಾಕ್ಟರ್ ರೈಡ್ ಒಂದು ರೌಂಡ್ ಹಾಕ್ಕೊಂಬ ಅಂತ ಡ್ರೈವರ್ ಜೊತೆ ನನ್ನ ಮಗನಿಗೆ ಕಳಿಸಿದ್ದಾಳೆ. ಅವನು ತುಂಬ ಖುಷಿಪಟ್ಟ ನಮ್ಮ ಅನಿಕೇತ್. ಕಲಬುರ್ಗಿಯಿಂದ ಬಂದಂತಹ ನನ್ನ ಗೆಳತಿ ವಕೀಲೆ ಜಾನಕಿ ಎಲ್ಲರಿಗೂ ಗಿಫ್ಟ್ ತಂದಿದ್ಲು. ಒಂದು ನೆನಪಿನ ಕಾಣಿಕೆ ಅಂತ ಹೋದ ವರ್ಷ ಮಾನಿಟ್ರ್ಗಿರಿ ಕೊಟ್ಟಿದ್ಲು. ಅದು ಬ್ಯಾಗ್ ಎಲ್ಲರಿಗೂ ತುಂಬಾ ಇಷ್ಟ ಆಯಿತು. ಡಿಫ್ರೆಂಟ್ ಡಿಫ್ರೆಂಟ್ ಕಲರಲ್ಲಿ ತುಂಬ ಅಟ್ರಾಕ್ಷನ್ ಆಗಿತ್ತು. ಎಲ್ರಿಗೂ ಅವ್ರಿಗೆ ಬೇಕಾಗಿರೋ ಕಲರ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ. ಯಾರ್ಯಾರು ಯಾವ ಯಾವ ಕಲರ್ ತೊಗೊಂಡಿದ್ದಾರೆ ನೋಡೋರಂತೆ. ಜಾನಕಿಗೆ ತುಂಬ thanks ಹೇಳ್ತಾ ಇದ್ದೀನಿ, ಎಲ್ಲರಿಗೂ ಇಷ್ಟವಾದಂಥ ಬ್ಯಾಗ್ ತಂದಿದ್ದಾಳೆ ಅದಕ್ಕಾಗಿ. ಜೊತೆಗೆ ಕಲಬುರಗಿಯಿಂದ ಬಂದಂತಹ ಗೀತಾ ಎಲ್ರಿಗೂ ಕ್ಲಿಪ್ ತಂದಿದ್ದಾಳೆ, ಹೇರ್ ಕ್ಲಿಪ್ ತುಂಬಾ ಚೆನ್ನಾಗಿತ್ತು. ನಮಗೆ ಯಾವ್ಯಾವ ಕ್ಲಿಪ್ ಬೇಕೋ ಕಲರ್ನ ನಮ್ಗೆ ಇಷ್ಟವಾಗಿದ್ದು ತೆಗೆದುಕೊಂಡ್ವಿ. ನನ್ನ ಪ್ರಕಾರ ಒಂದು ಫ್ರೆಂಡ್ಸ್ ಗ್ರೂಪ್ ಏನಿದೆ ಅಂದರೆ ಎಲ್ಲರೂ ಸೇರೋಣ ಅಂತ ಹೇಳಿದಾಗ ಸ್ಕೂಲ್ ಮೇಟ್ಸ್ ಯಾವುದೇ ಕೆಲಸ ಇದ್ದರೂ ಎಂಥ ಇಂಪಾರ್ಟೆನ್ಸ್ ಇದ್ದರೂ ಕೂಡ ಬಿಟ್ಟು ಬರ್ತಾರೆ ನನಗೆ ಗೊತ್ತಿರೋ ಪ್ರಕಾರ. ಆದರೆ ಸುಮಾರು ಜನ ಅದೇ ಒಂದು ನೆಪ ಆಗುತ್ತೆ, ಅಷ್ಟು ದೂರ ಯಾಕೆ ಹೋಗಬೇಕು, ನನಗೆ ಟೈಮಿಲ್ಲ ಅಂತ ನೆಪ ತೆಗಿತಾರೆ. ನಿಮಗೂ ಕೂಡ ಅಂದರೆ ನಮ್ಮ ವ್ಯೂವರ್ಸಲ್ಲಿ ಯಾರಾದರೂ ಅವ್ರ ಸ್ಕೂಲ್ ಫ್ರೆಂಡ್ಸು ಅಥವಾ ಕಾಲೇಜ್ ಫ್ರೆಂಡ್ಸು ಮೀಟ್ ಆಗೋಣ ಬಾ ಅಂತ ಕರೆದಾಗ ನೀವೇನಾದರೂ ತಪ್ಪಿಸ್ಕೊಂಡಿದ್ರೆ ಹಲವಾರು ಕಾರಣಗಳಿಂದ ಹೋಗೋಕ್ಕಾಗದೇ ಇದ್ದರೆ, ಎಮರ್ಜೆನ್ಸಿ ಇದ್ದರೆ ಹೋಗಿಲ್ಲ ಅಂದರೆ ಪರವಾಗಿಲ್ಲ, ಆದಷ್ಟು ಹೋಗೋಕ್ಕೆ ಪ್ರಯತ್ನ ಮಾಡಿ. ಆ ಖುಷಿ ಏನಿದೆ ಅಲ್ವಾ, ಫ್ರೆಂಡ್ಸ್ಗೆ ಮೀಟ್ ಆಗೋ ಖುಷಿ, ಅದು ಯಾವ ದುಡ್ಡು ಕೊಟ್ಟರೂ ಸಿಗಲ್ಲ. ಎಷ್ಟು ಕೋಟಿ ಕೊಟ್ಟರು ಆ ಥರ ಖುಷಿ ನಾವು ದುಡ್ಡು ಕೊಟ್ಟು ಖರೀದಿ ಮಾಡೋಕ್ಕಾಗಲ್ಲ. ದಯವಿಟ್ಟು ಅದನ್ನು ಎಕ್ಸ್ಪೀರಿಯೆನ್ಸ್ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ನಮ್ಮ ಸ್ಕೂಲ್ ಫ್ರೆಂಡ್ಸ್ ಗ್ರೂಪ್ ಏನಿದೆ ಅದರಲ್ಲಿ ಈ ವರ್ಷ ನಮಗೆಲ್ಲ ತುಂಬ ಬೇಜಾರಾಗಿದೆ, ಅಂದರೆ ಸೇರಿರೋರಿಗೆ. ಯಾಕಂದರೆ ಸುಮಾರು ಫ್ರೆಂಡ್ಸು ಬರಲಿಲ್ಲ. ಏನೋ ಅವ್ರದ್ದು ಎಮರ್ಜೆನ್ಸಿ ಇರ್ಬೋದು, ಪರವಾಗಿಲ್ಲ. ಬಟ್ ಆದರೆ ಬರೋಕ್ಕೆ ಮುಂಚೆ ಪ್ಲಾನ್ ಮಾಡಿದ ರೀತಿಯಾಗಿರ್ಬೋದು, ಶ್ರಮ ಆಗಿರ್ಬೋದು, ಅದೆಲ್ಲ ಕಷ್ಟ ಯಾರಿಗೂ ಅರ್ಥ ಆಗಲ್ಲ. ಅಲ್ಲಿ ಓಡಾಡಿರ್ತಾರೆ ಲೋಕಲಲ್ಲಿ ಇರೋರು. ಅಂದರೆ ನಾವು ಇವಾಗ ರಾಯಚೂರಲ್ಲಿ ಭೇಟಿ ಆಗ್ತೀವಿ ಅಂದಾಗ ಹೇಳಿದ್ವಲ್ವ, ಅಲ್ಲಿಯ ಫ್ರೆಂಡ್ಸು ನಸೀಮಾ ಆಗಿರ್ಬೋದು, ಸರಸ್ವತಿ ಆಗಿರ್ಬೋದು, ಗಿರಿಜಾ ಆಗಿರ್ಬೋದು, ಅವರೆಲ್ಲ ತುಂಬ ಕಷ್ಟಪಟ್ಟಿದ್ದಾರೆ. ಎಲ್ಲರನ್ನ ಸೇರ್ಸೋಕ್ಕಾಗಿರ್ಬೋದು, ಅಲ್ಲಿಯ ಅಂದರೆ ಒಂದು ಪಾಯಿಂಟ್ ನಾವು ಭೇಟಿಯಾಗುವಂತಹ ಜಾಗ ಹುಡ್ಕೋದಾಗಿರ್ಬೋದು, ಅವರೆಲ್ಲ ಶ್ರಮ ಪಟ್ಟಿರ್ತಾರೆ. ಮತ್ತು ಬೇರೆ ಊರಿಂದ ಬರೋರು ಅಲ್ಲಿಂದ ಬೇರೆ ಊರಿಂದ ತಮ್ಮ ಮನೆಯದೆಲ್ಲ ಬದಿಗಿಟ್ಟು ಒಂದು ದಿವ್ಸದ ಮಟ್ಟಿಗೆ ಬಂದಿರ್ತಾರೆ. ಅದು ಕೂಡ ಅಂದರೆ ಯಾರಿಗೂ ಅರ್ಥ ಆಗಲ್ಲ. ದಯವಿಟ್ಟು ನಮ್ಮ ಫ್ರೆಂಡ್ಸ್ಗೆಲ್ಲ ಒಂದು ಸೂಚನೆ ಕೊಡೋಕ್ಕೆ ಇಷ್ಟಪಡ್ತೀನಿ. ವರ್ಷದಲ್ಲಿ ಒಂದೇ ಒಂದು ಸಲ ಒಂದು ದಿವಸಕ್ಕೆ ಭೇಟಿ ಆಗ್ತೀವಿ ನಾವೆಲ್ಲ. ಅದಕ್ಕಾಗಿ ಒಂದು ದಿವಸನ ನಿಮ್ಮ ಸಲುವಾಗಿ ಮೀಸಲಿಡಿ. ಇದೆಲ್ಲ ಒಂದು ತಿಂಗಳ ಮುಂಚೆಯಿಂದಲೇ ನಾವು ಪ್ಲಾನ್ ಮಾಡಿ ಒಂದು ಡೇಟ್ನ ಫಿಕ್ಸ್ ಮಾಡಿದಾಗ ಓಕೆ ಅಂತ ಹೇಳಿರ್ತಾರೆ. ಅವಾಗ 32 ಜನ ಇರ್ತಾರೆ. ಅಂದರೆ ಫಸ್ಟ್ ವರ್ಷ ನಾವು 9 ಜನ ಸೇರಿದ್ವಿ, ಸೆಕೆಂಡ್ ಇಯರ್ 19 ಫ್ರೆಂಡ್ಸ್ ಸೇರಿದ್ವಿ. ಮೂರನೇ ವರ್ಷಕ್ಕೆ 35 ಆದರೂ ಆಗ್ತಾರೆ ಅಂತ ಪ್ಲಾನ್ ಇತ್ತು. ಅದರಲ್ಲಿ ಸುಮಾರು ಜನ ಅಂದರೆ ಊರಲ್ಲಿರೋರೇ, ಲೋಕಲವರೇ 5-6 ಜನ ಬಂದಿಲ್ಲ. ಅವ್ರಿಗೇನೇನು ಕೆಲಸ ಇತ್ತು ನನಗೆ ಗೊತ್ತಿಲ್ಲ ಪಾಪ. ಊರಿಂದ ಬರೋರ ಕತೆ ಬಿಡಿ, ಊರಲ್ಲಿರೋರೇ ಬರಲಿಲ್ಲ ಅಂದರೆ ಎಷ್ಟು ಬೇಜಾರಾಗುತ್ತೆ. ಒಂದು ದಿವಸ ಟೈಮ್ ತೆಗಿಯೋಕ್ಕಾಗಲ್ವಾ? ಇಷ್ಟೆಲ್ಲ ಫ್ರೆಂಡ್ಸು ತ್ಯಾಗ ಮಾಡಿ ಒಂದು ದಿವಸ ನಿಮ್ಮ ಜೊತೆ ಕಳಿಬೇಕಂತ ಬಂದಾಗ ಅವರಿಗೊಂದು ರೆಸ್ಪೆಕ್ಟ್ ಇರುತ್ತೆ. ಹಾಗೆಯೇ ನಾವೆಲ್ಲ ಸೇರಿದವರೆಲ್ಲ ನಿಮ್ಮನ್ನೆಲ್ಲ ಉಳಿದ ಫ್ರೆಂಡ್ಸ್ನೆಲ್ಲ ತುಂಬ ಮಿಸ್ ಮಾಡ್ಕೊಂಡಿದ್ದೀವಿ. ಎಲ್ಲರೂ ಬಂದಿದ್ದರೆ ನಾವು ಎಲ್ಲ ಗ್ರೀನ್ಲ್ಯಾಂಡ್ ಗಾರ್ಡನ್ಗೆ ಹೋಗ್ಬೇಕಂತ ತುಂಬ ಆಸೆ ಇತ್ತು. ಅಲ್ಲಿ ಸ್ವಿಮ್ಮಿಂಗ್ ಪೂಲಲ್ಲಿ ಒಂದೆರಡು ತಾಸು ಆಡಬೇಕು, ಮತ್ತು ರೇನ್ ಡ್ಯಾನ್ಸ್ ಇದೆ ಅಲ್ಲಿ, ಮತ್ತು ಅಂದರೆ ಊಟ ಮಾಡೋದಾಗಿರ್ಬೋದು ನಮ್ಮ ಚಾಯ್ಸಿಂದು, ಅಂದರೆ ಎಲ್ಲರ ಜೊತೆ ಬೆರೆತು ಊಟ ಮಾಡೋ ಮಜಾನೇ ಬೇರೆ. ಇದೇ ಗ್ರೂಪ್ ಅಂತಲ್ಲ ಫ್ರೆಂಡ್ಸ್, ನಮ್ಮ ಸಂಸಾರ ಇದ್ದಿದ್ದೆ. ಬೇರೆ ಯಾವುದೇ ಗ್ರೂಪ್ ಆಗಿರಲಿ, ಇಲ್ಲ ಯಾರಾದರೂ ಫ್ರೆಂಡ್ಸ್ ಕರೆದ್ರೆ ದಯವಿಟ್ಟು ಹೋಗಿ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿ.
ನನ್ನ ಹೆಸರು ಶಾರದಾ, ನಮ್ಮ ಮನೆಯವ್ರ ಹೆಸರು ಲಕ್ಷ್ಮೀನಾರಾಯಣ. ನಮಗಿಬ್ಬರು ಮಕ್ಕಳಿದ್ದಾರೆ. ನಮ್ಮದು ಗೋಲ್ಡ್ ಶಾಪ್ ಇದೆ, ರಾಮಯ್ಯನ್ ಜ್ಯುವೆಲರ್ಸ್ ನಮ್ಮ ಶಾಪ್ನ ಹೆಸರು. ಇದು ನಮ್ಮ ತೋಟ. ಎಲ್ಲರೂ ನಮ್ಮ ಫ್ರೆಂಡ್ಸ್ ಎಲ್ಲ ಇಲ್ಲಿಗೆ ಬಂದಿದ್ದೀವಿ. ಎಲ್ಲ ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದ್ದೀವಿ ಇಲ್ಲಿ. ಫ್ರೆಂಡ್ಸ್ನ ಭೇಟಿಯಾಗಿ ನಂಗೆ ಫುಲ್ ಖುಷಿಯಾಗಿದೆ.
ಅದೇ ಈ ಹೋದ ಸಲ ಎಲ್ಲರಿಗೂ ಇಂಟ್ರಡಕ್ಷನ್ ಮಾಡಿದ್ವಿ, ಈ ಸಲ ಹೊಸ ಮೆಂಬರ್ ಅಂತ ಹೇಳ್ಬೋದು ಶಾರದಾ, ಆಮೇಲೆ ಜಾಯ್ನ್ ಆಗಿರೋದು. ರಾಯಚೂರಲ್ಲೇ ಇರ್ತಾಳೆ ಇವಳು. ಮತ್ತೇನು ಎಂಜಾಯ್ ಮಾಡ್ತಾ ಇದ್ದೀವಿ. ಸಡನ್ ಪ್ಲಾನ್ ಇದೆ ಆ್ಯಕ್ಚುಲಿ.
ಮಿಕ್ಕಿದ್ದೆಲ್ಲ ಐಮು ಹೇಳ್ತಾಳೆ.
1 ಗಂಟೆ ಸರ್ಪ್ರೈಸ್ ಆಗಿ ತೋಟ ಕರ್ಕೊಂಬಂದ್ರು, ತುಂಬಾ ಖುಷಿ ಆಯ್ತು.
ಲಾಸ್ಟ್ ಇಯರ್ ಇವ್ರ ತೋಟಕ್ಕೆ ಬಂದಿದ್ವಿ, ಈ ವರ್ಷ ಇವ್ರ ತೋಟ ಅಷ್ಟೇ.
ಈ ವರ್ಷ
ತುಂಬ ಚೆನ್ನಾಗಿತ್ತಲ್ವ?
ನನ್ನ ಹೆಸರು ಗೀತಾ, ನಾನು ಗುಲ್ಬರ್ಗದಲ್ಲಿರೋದು. ನಮ್ಮ ಮನೆಯವರು ಮುಕುಂದ ಅಂತೇಳಿ. ನನಗೆ ಇಬ್ಬರು ಮಕ್ಕಳು, ಮೀರಾ, ಅಭಿನವ. ನನಗೆ ಭಾಳ ಖುಷಿ ಆಯಿತು. 30 ವರ್ಷದ ಮೇಲೆ ಮತ್ತೆ ನಾವೆಲ್ಲ ಗೆಳತಿಯರು ಒಂದೇ ಕಡೆ ಸೇರಿದ್ದಕ್ಕೆ ಆ ಸಂತೋಷ ತಡೆಯೋಕ್ಕೆ ಆಗ್ತಾಯಿಲ್ಲ. ಭಾಳ ಖುಷಿಯಾಗಿದೆ. Thank you.
ಈ ವರ್ಷ ಜಾಯಿನ್ ಆದಂತಹ ಹೊಸ ಇಬ್ಬರು ಗೆಳತಿಯರು ಶಾರದಾ ಆಗಿರ್ಬೋದು ಮತ್ತು ಗೀತಾ ಆಗಿರ್ಬೋದು, ಅವರ ಪರಿಚಯ ನಿಮಗಾಗಿರ್ಬೋದು ಈಗಾಗಲೇ. ಈ Get together ಪಾರ್ಟಿಗೆ ಶ್ರಮಪಟ್ಟಂತಹ, ಅಂದರೆ ಬ್ಯಾಕ್ ಎಂಡ್ ಕೆಲಸ ಮಾಡಿದಂತಹ ಪ್ರತಿಯೊಬ್ಬ ಗೆಳತಿಗೂ ನಾನು ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಯಾಕಂದರೆ ನಿಮ್ಮ ಶ್ರಮಕ್ಕೆ ಬೆಲೆ ಇದೆ. ನಿಮ್ಮ ಅತ್ಯಮೂಲ್ಯವಾದ ಸಮಯನ ನಮ್ಮ ಗ್ರೂಪಿನ ಸಲುವಾಗಿ ಮೀಸಲಾಗಿಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು ಫ್ರೆಂಡ್ಸ್. ಈ ವರ್ಷ ನಮ್ಮೆಲ್ಲರಿಗೂ ಶಾರದಾಳ ತೋಟಕ್ಕೆ ಹೋಗುವ ಋಣ ಇತ್ತು ಅಂತ ಅನಿಸುತ್ತೆ. ನಮ್ಮೆಲ್ಲರ ಗೆಳತಿಯರ ಪರವಾಗಿ ನಾನು ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಜೊತೆಗೆ ನಮ್ಮ Get together ಪಾರ್ಟಿಯ ವ್ಲಾಗ್ ಮಾಡೋಕ್ಕೆ ನೀವೆಲ್ಲ ಸಹಕರಿಸಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ನಿಮ್ಮೆಲ್ಲ ಸಪೋರ್ಟ್ ಇಲ್ಲದೆ ನಾನೇನು ಮಾಡೋಕ್ಕಾಗ್ತಿರ್ಲಿಲ್ಲ. Thank you friends.